ಬಿ ಪಿ ಬರೋದಿಲ್ಲ ಚರ್ಮರೋಗ ಬರಲ್ಲ ಮನುಷ್ಯನಲ್ಲಿ ಶಾಶ್ವತವಾದ ನಂಬಿಕೆ ಇರ್ತದೆ ಇವೆಲ್ಲವೂ ದೈವ ಕೊಟ್ಟಂಥ ಕೊಡುಗೆ ಗಿಡಮೂರಿಗೆ ಕೊಟ್ಟಂಥ ಕೊಡುಗೆ ಒಬ್ಬ ಮನುಷ್ಯ ಇದ್ದಾನೆ ಒಬ್ಬ ರಾಜ ಇದ್ದಾನೆ ಒಬ್ಬ ಮಂತ್ರಿ ಇದ್ದಾನೆ ಒಬ್ಬ ದೊಡ್ಡ ಸಾಹುಕಾರ ಇದ್ದಾನೆ ಒಬ್ಬ ಸ್ವಾಮಿ ಇದ್ದಾನೆ ಅವನು ಸಾಯ್ತಾನೆ ಸತ್ರೆ ಎರಡು ದಿನ ಒಂದು ದಿನ ಇಂಜೆಕ್ಷನ್ ಮೂರು ದಿನ ಆಮೇಲೆ ಇರಲ್ಲ ಯಾರು ಇಟ್ಕೊಳ್ಳಲ್ಲ ಅದೇ ಗಿಡ ಮೂರಿಕೆಗಳು ಯಾವುದಾದ್ರು ಒಂದು ಮರ ಒಂದು ತೆಂಗಿ ಮರ ಬೆಳೆಸ್ತೀರ ಮಾವಿನ ಮರ ಬೆಳೆಸ್ತೀರ ಸಂಬೆ ಮರ ಬೆಳೆಸ್ತೀರ ಅದು ಬೆಳೀತದೆ ನಿಮ್ಮನ್ನೆಲ್ಲ ಕಾಪಾಡ್ತದೆ ನಿಮ್ಮ ಮಕ್ಕಳನ್ನ ಕಾಪಾಡ್ತದೆ ಹಣ್ಣು ಕೊಡ್ತದೆ ಫಲ ಕೊಡ್ತದೆ ನೆರಳು ಕೊಡ್ತದೆ ಒಂದು ಪ ಅದಕ್ಕೂ ಒಂದು ಆಯುಸ್ಸಿದೆ ಅದು ಭೂಮಿಗೆ ಬಿದ್ದರೆ ಮತ್ತೆ ನೂರು ವರ್ಷ ಇರ್ತದೆ ஒவ்வொரு பதுக்கிறேன் ஒவ்வொரு சுவாமி பதுக்கி ஒவ்வொரு மனுஷத்திரே முரு தின இரோல்ல யாத்தக்கே கிடமூரிக உபயோக அவர் மாடமூலிங்கள உபயோக அவர் மாதிரி முரு தின பதுக்கல்ல ஆடமர யாக்கு வந்து அந்த பிரகிருவிய கிடமூலி அவுட்டி திள்க்கண்டு நூறு வர்ஷ ஆமேல் நூறு வர்ஷ மனை தந்தவ ಪಂಚ ಮಾಡ್ತೀರಾ ಬೆಂಚ್ ಮಾಡ್ತೀರಾ ಬಾಗಲು ಮಾಡ್ಕೊಂತೀರಾ ಇದೆಲ್ಲ ಮಾಡಿಕೊಳ್ತೀರಾ ವರ್ಷ ಬದುಕ್ತೇವೆ ಅಂದರೆ ಈ ಗಿಡ ಅಂಥ ಶಕ್ತಿ ಇರ್ತದೆ ಈ ಏಳು ಸಂತ ಕೇಳಿದ್ರು ನೀವು ಹುಷಾರದ ರೋಗ ಅಂತ ನಮ್ಮಲ್ಲಿ ಯಾರು ಬಂದಿದ್ರು ಹೀಗೆ ಅವ್ರಿಗೆ ಹೇಳಿದ್ರು ನೀನು ನೋಡಪ್ಪ ಒಂದು ವರ್ಷ ಬೆಳಗ್ಗೆ ಎದ್ದು ಕೂಡಲೇ ಹೋಗಿ ಬಿಲ್ಪತ್ರೆ ಬರೋ ಅವಚಿಕೆಯನ್ನು ಅಂತ ಅವ್ರು ಹೇಳಿದ ಅಮೇರಿಕನ್ ಡಾಕ್ಟ್ರು ಹೇಳಿದ್ದಾರೆ ಇನ್ನು ಬದುಕದೆ ಮೂರು ತಿಂಗಳು ನಾನು ರೇಡ್ಸಿದೆ ಸ್ವಾಮಿ ಕಡೆ ಒಂದು ಆಶೀರ್ವಾದ ಕೊಡ್ರಿ ಇನ್ನ ಮೂರು ತಿಂಗಳು ಬದುಕ್ತಿಯ ಸಾಯಿ ಅದು ವಿಷಯ ನಾನು ಹೇಳಿದ್ದಾರ ಮಾಡು ಅವನು ಮಾಡಿದಾಗ ವರ್ಷ ಆದಮೇಲೆ ಬಂದ ಸತ್ತು ಬಂದಿ ನಾವು ಇಲ್ಲ ನೀವು ಹೇಳಿದಂಗೆ ಆ ಬಿಲ್ ಪತ್ರ ಬರೋ ವಶಯ ಕೂತ್ಕೊಂಡೆ ಏನು ಡಾಕ್ಟ್ರ್ ಹೇಳ್ತಾರೆ ನಿನಗದು ನೆಗೆಟಿವ್ ಆಗಿಬಿಟ್ಟಿದೆ ಪಾಸಿಟಿವ್ ಆಗಿ ನೆಗೆಟಿವ್ ಆಗಿದೆ ಆ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ ಅಂದರೆ ವೃಕ್ಷಗಳ ಎಂಥ ಶಕ್ತಿ ಇದೆ ಅದು ಅರ್ಥ ಮಾಡ್ಕೋಬೇಕು ನೀವು ನಿತ್ಯ ವಾಹಿಯಾರ ಬೆಳಗ್ಗೆ ಎದ್ದ ಕೂಡಲೇ ಹೋಗೋದು ಸಾಯಂಕಾಲ ಹೋಗೋದು ಮನೆಯಲ್ಲೊಂದು ಗಿಡ ಹಾಕೋದು ಒಂದು ವೃಕ್ಷ ಬೆಳೆಸೋದು ಒಂದು ಹೂವಿನ ಗಿಡ ಬೆಳೆಸೋದು ಹಣ್ಣಿನ ಗಿಡ ಬೆಳೆಸೋದು ಮನೆಯಲ್ಲಿ ಮಾಡಿದರೆ ಅದರ ಕೊಟ್ಟು ಭಾಳ ಪವಿತ್ರವಾಗಿರ್ತಕ್ಕಂಥದ್ದು ಅದಕ್ಕಾಗಿ ನಾನು ಇನ್ನೂ ಏನೋ ಮಾತಾಡಬೇಕು ನಾನು ಸಾಯಂಕಾಲ ಬೆಂಗಳೂರಿಗೆ ನಾಳೆ ಬೆಳಗಾಗಿ ಹೋಗಬೇಕು ಹೀಗಾಗಿ ಈ ಒಂದು ಭಾಳ ಮಹತ್ತರವಾದ ಕಾರ್ಯ ಭಾಳ ಸಂತೋಷ ಆಯಿತು ನಮ್ಮ ಆನಂದ ನಮಗೆ ಭಾಳ ಆತ್ಮೀಯರು ಬೇಕಾದವರು ಪಾಪ ಏನೇ ಕಾಲದಲ್ಲಿ ನಮ್ಮಲ್ಲಿ ಬರ್ತಾ ಇದ್ರು ಅವರಿಗೆ ಹೋಗ್ತಾ ಇದ್ದಾರೋ ಆಮೇಲೆ ಒಂದು ಹೆಸರು ಶುರು ಮಾಡಿ ಮಹರ್ಷಿಯನ್ನ ಪದವಿಯನ್ನು ನಾವೇ ಕೊಟ್ಟ್ವಿ ಇವತ್ತು ಭಾಳ ಎತ್ತರಕ್ಕೆ ಬೆಳೆಯಿದ್ದಾರೆ ಬಹಳ ಎತ್ತರಕ್ಕೆ ಬೆಳೀತಿದ್ದಾರೆ ನಮಗಂತೂ ಭಾಳ ಸಂತೋಷ ಯಾಕೆಂದರೆ ನಮ್ಮ ಹತ್ರ ಬರ್ತಕ್ಕಂಥ ಹುಡುಗ ಜೀವನದಲ್ಲಿ ನೊಂದು ಬಂದಿರ್ತ ಹುಡುಗ ಭಾಳ ಹೆಚ್ಚು ಬೆಳೆದಾನೆ ಅಂದರೆ ಭಾಳ ಸಂತೋಷ ನಮ್ಮ ಮುರುಳಿಯವರೆಲ್ಲ ಹೇಳಿದರು ಮಾಡ್ತಾಯಿದ್ದು ಬುದ್ಧಿ ನಮ್ಮನ್ನು ಹಿಡಿಯೋದು ಕಷ್ಟ ನಾವೊಂಥರ ಆನೆ ಇದ್ದಂಗೆ ಎಲ್ಲಿ ನೀರು ಮೇವು ಅಲ್ಲೇ ಉಳ್ಕೊಂಡ್ಬಿಡ್ತೀವಿ ನಾವು ಹಿಂಗೆ ಆಗಲ್ಲಪ್ಪ ನಮ್ಮ ಕೆಲ ಆಗಲ್ಲ ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ ಭಾಳ ಒತ್ತಾಯ ಮಾಡಿದರು ಆನಂದ ಬರ್ತಾನೆ ಅಂದರು ಆಮೇಲೆ ನಮ್ಮ ಜೇ ಡಿ ವೀರಪ್ಪ ಅಂತ ಇಲ್ಲಿ ನಮ್ಮ ಶಿಷ್ಯ ಇದ್ದಾನೆ ಅವ್ರು ಒಂದು ತಿಂಗಳಿಂದ ಫೋನ್ ಮಾಡೋದು ಬೆಳಿಗ್ಗೆ ಸಾಯಂಕಾಲ ಯಾಕಂದ್ರೆ ಆನೆ ಹಕ್ಕು ಶಂಗೆ ನಿನ್ನೆ ಆಗಲ್ಲ ಕಣಪ್ಪ ಮೈಸೂರಿಗೆ ಹೋಗಿ ಅಂದೆ ಬಿಡಲಿಲ್ಲ ಬಂದು ಮಲ್ಕೊಂಡು ಬಂದೆ